ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್. ನಮ್ಮ ದೊಡ್ಡಬಳ್ಳಾಪುರದ ಇತಿಹಾಸ ಪ್ರಸಿದ್ಧ ತೇರಿನ ಬೀದಿ ಶ್ರೀ ಪ್ರಸನ್ನ ವೆಂಕಟರಮಣ ಸ್ವಾಮಿ ಬ್ರಹ್ಮ ರಥೋತ್ಸವವು ಇದೆ ಹದಿಮೂರು ಎರಡು ಎರಡು ಸಾವಿರದ ಇಪ್ಪತ್ತೈದರ ಗುರುವಾರ ಅದ್ಧೂರಿಯಾಗಿ ಜರುಗಿದೆ. ಎಲ್ಲೆಲ್ಲೂ ಹಬ್ಬದ ಸಂಭ್ರಮ, ಅದ್ಧೂರಿ ಅಲಂಕಾರ, ಜಾತ್ರೆಯ ವಾತಾವರಣ ನಮ್ಮ ದೊಡ್ಡಬಳ್ಳಾಪುರದ ಜನತೆಗೆ ಸಂಭ್ರಮವೋ ಸಂಭ್ರಮ. ಒಟ್ಟಿನಲ್ಲಿ ಇದು ನಮ್ಮ ದೊಡ್ಡಬಳ್ಳಾಪುರದ ಹಬ್ಬ, ನಮ್ಮ ದೊಡ್ಡಬಳ್ಳಾಪುರದ ಹೆಮ್ಮೆ ಅಂತ ಹೇಳಬಹುದು. ಇಂತಹ ನಮ್ಮ ಪ್ರಸನ್ನ ವೆಂಕಟರಮಣ ಸ್ವಾಮಿಗೆ ಜಾತ್ರೆಯ ಸಮಯದಲ್ಲಿ ವಿಶೇಷ ಅಲಂಕಾರವಿರುತ್ತೆ. ಅದನ್ನು ಕಣ್ಣಾರೆ ನೋಡಲೆಂದೇ ಸಾವಿರಾರು ಭಕ್ತರು ಗಂಟೆಗಟ್ಟಲೆ ಕ್ಯೂನಲ್ಲಿ ನಿಂತು ಪ್ರಸನ್ನ ವೆಂಕಟರಮಣ ಸ್ವಾಮಿಯ ದರ್ಶನ ಪಡೆದು ಸಂಭ್ರಮಿಸುತ್ತಾರೆ. ಇದು ನೋಡಿ ಇತಿಹಾಸ ಪ್ರಸಿದ್ಧ ಪ್ರಸನ್ನ ವೆಂಕಟರಮಣ ಸ್ವಾಮಿಯ ಅಲಂಕಾರವ ನೋಡುತ್ತಾ ಕೆಲವೊತ್ತು ಸಾಗೋಣ ಬನ್ನಿ. ನೋಡಿದ್ರಲ್ವಾ ನಮ್ಮ ಇತಿಹಾಸ ಪ್ರಸಿದ್ಧ ಪ್ರಸನ್ನ ವೆಂಕಟರಮಣ ಸ್ವಾಮಿ ದೇವರ ಅಲಂಕಾರವನ್ನ. ಹೀಗೆ ಮುಂದುವರೆದಾಗ ನಮ್ಮ ದೊಡ್ಡಬಳ್ಳಾಪುರದ ತೇರಿನ ಬೀದಿಯಲ್ಲಿ ಹಲವಾರು ದೇವಾಲಯಗಳಿವೆ. ಅದರಲ್ಲಿ ಶ್ರೀಕಂಠೇಶ್ವರ ಸ್ವಾಮಿ ದೇವಾಲಯವು ಒಂದು. ಇದು ನೋಡಿ ಶ್ರೀಕಂಠೇಶ್ವರ ದೇವಾಲಯದ ದರ್ಶನ. ಜಾತ್ರೆಯ ಸಮಯದಲ್ಲಿ ದೇವಾಲಯದ ಆವರಣದಲ್ಲಿ ದೇವರಿಗೆ ವಿಧ ವಿಧವಾದ ಪೂಜಾ ಕೈಂಕರ್ಯಗಳನ್ನು ಕೈಗೊಂಡು ನಂತರ ಮೆರವಣಿಗೆಯ ಮೂಲಕ ತೇರಿನ ಬೀದಿಯಿಂದ ರಥದ ಬಳಿಗೆ ಕರೆದೊಯ್ಯುತ್ತಾರೆ. ಅದೇ ರೀತಿಯಾಗಿ ಬ್ರಹ್ಮ ರಥೋತ್ಸವಕ್ಕೆಂದು ಸಾವಿರಾರು ಭಕ್ತರು ತೇರಿನ ಬೀದಿಯಲ್ಲಿ ಸೇರುತ್ತಾರೆ.
ರಥೋತ್ಸವದವರೆಗೆ ಕಾದು ನಿಂತು ರಥೋತ್ಸವ ಜರುಗುವಾಗ ತಾವೂ ಕೂಡ ನೋಡುತ್ತಾ ಅವಕಾಶ ಸಿಕ್ಕಾಗ ಹಗ್ಗ ಹಿಡಿದು ರಥವನ್ನ ಎಳೆಯುವ ಸಂಭ್ರಮವಿದೆಯಲ್ಲ, ನಂತರ ರಥಕ್ಕೆ ಹಣ್ಣು ದವನ ಎಸೆದು ಸಂಭ್ರಮಿಸುವ ಕ್ಷಣವಿದೆಯಲ್ಲ, ಆ ಸಂದರ್ಭದಲ್ಲಿ ಸಾವಿರಾರು ಜನರ ನೂಕು ನುಗ್ಗುಲಲ್ಲೂ ಅತಿ ಪ್ರಯಾಸವಾದರೂ ರಥೋತ್ಸವವನ್ನು ನೋಡಿಯೇ ಸವಿಯುವ, ಹಣ್ಣು ದವನ ಎಸೆಯುವ ಸಮಯ ಸವಿಯದ ಮನಸ್ಸುಗಳೇ ತೀರಾ ವಿರಳ ಎನ್ನಬಹುದು. ನೋಡಿದಿರಲ್ವಾ ಅದ್ದೂರಿಯಾಗಿ ಜರುಗುತ್ತಿರುವ ಪ್ರಸನ್ನ ವೆಂಕಟರಮಣ ಸ್ವಾಮಿಯ ಬ್ರಹ್ಮ ರಥೋತ್ಸವವನ್ನು. ಹೀಗೆ ಒಂದೆಡೆ ಜಾತ್ರೆಯ ಬ್ರಹ್ಮ ರಥೋತ್ಸವ ಆದರೆ ಮತ್ತೊಂದೆಡೆ ಇದೋ ನೋಡಿ ಸಾಹಸ ಸಿಂಹ ವಿಷ್ಣುವರ್ಧನ್ ಅವರ ಅಭಿಮಾನಿ ಬಳಗ ಸಾವಿರಾರು ಭಕ್ತರಿಗೆ ಪಾನಕ, ಮಜ್ಜಿಗೆ, ಹೆಸರುಬೇಳೆ ಹೀಗೆ ಪ್ರಸಾದ ನೀಡುವ ಕಾರ್ಯಕ್ರಮವನ್ನು ಕೈಗೊಂಡಿದ್ದು ವಿಶೇಷ. ಇದಲ್ಲದೆ ಹಲವಾರು ಸಂಘಟನೆಗಳು ಹಾಗೂ ದೊಡ್ಡಬಳ್ಳಾಪುರದ ಹಲವಾರು ಏರಿಯಾಗಳು ಹಾಗೂ ತಮ್ಮ ತಮ್ಮ ಅಭಿಮಾನಿ ನಟರ ಭಾವಚಿತ್ರವಿರಿಸಿ ಅರವಂಟಿಕೆಗಳನ್ನು ನಿರ್ಮಿಸಿ ನೀರು, ಮಜ್ಜಿಗೆ, ಪಾನಕ, ಹೆಸರುಬೇಳೆ, ಉಪಹಾರ ಹೀಗೆ ವಿಧ ವಿಧದ ಪ್ರಸಾದ ನೀಡುವ ಮನಸ್ಸುಗಳಿಗೇನು ಕೊರತೆ ಇಲ್ಲ ನಮ್ಮ ದೊಡ್ಡಬಳ್ಳಾಪುರದಲ್ಲಿ.
ಹೀಗೆ ಜಾತ್ರೆಯ ಸಮಯದಲ್ಲಿ ಸರಕುಗಳನ್ನು ಕೊಂಡುಕೊಳ್ಳುವ, ರುಚಿ ರುಚಿಯಾದ ಪದಾರ್ಥಗಳನ್ನು ಸವಿಯುವ, ಎಕ್ಸಿಬಿಷನ್ನಲ್ಲಿ ಆಡುವ, ನಲಿಯುವ ಜೊತೆಗೆ ಜಾತ್ರೆಯಲ್ಲಿ ಆಯೋಜಿಸುವ ವಿವಿಧ ಕ್ರೀಡೆಗಳ ನೋಡಿ ಸವಿಯುವ ಯುವಕ ಯುವತಿಯರಾದರೆ ತಮ್ಮ ತಮ್ಮ ತಂಡಗಳೊಂದಿಗೆ ಜಾತ್ರೆಯಲ್ಲೆಲ್ಲ ಅವರದೇ ಹಾವಳಿ, ಅವರದೇ ಯುವ ಜಾತ್ರೆ. ಹೀಗೆ ಒಂದೊಂದು ವರ್ಗಕ್ಕೂ ಒಂದೊಂದು ವಿಧದಲ್ಲಿ ಸಂಭ್ರಮವೇ ಸರಿ. ಹೀಗೆ ಸಾಗುವ ಜಾತ್ರೆ ರಾತ್ರಿಯಾದರೆ ಸಾಕು ಇಡೀ ದೊಡ್ಡಬಳ್ಳಾಪುರ ಹೊಳೆಯುವಂತೆ, ಕಣ್ಣು ಕೋರೈಸುವಂತೆ ಬಣ್ಣ ಬಣ್ಣದ ವರ್ಣರಂಜಿತ ಲೈಟಿಂಗ್ಸ್, ಕಲರ್ಫುಲ್ ಎಕ್ಸಿಬಿಷನ್, ತರ ತರಹದ ಅಂಗಡಿ ಮುಗ್ಗಟ್ಟು, ನೂರಾರು ತರಹದ ತಿಂಡಿ ತಿನಿಸುಗಳು, ಒಂದು ಕುಟುಂಬ ತನ್ನ ಅಮೂಲ್ಯವಾದ ಸಮಯವೆಂದೇ ತಿಳಿದು ಸವಿಯುವ ಕ್ಷಣ ಕ್ಷಣ ಕ್ಷಣವೂ ಬೆಲೆ ಕಟ್ಟಲಾಗದು. ಇಂತಹ ಅಮೂಲ್ಯವಾದ ಜಾತ್ರೆಯನ್ನ ಆಯೋಜಿಸಿದ ಆಡಳಿತ ಮಂಡಳಿಯಾಗಲಿ, ಅರ್ಚಕ ವೃಂದದವರಾಗಲಿ ಸುಸ್ತು ಸುಸ್ತು ಒಂದೆಡೆಯಾದರೆ ಮತ್ತೊಂದೆಡೆ ಒಂದು ತುಂಬು ಕುಟುಂಬದ ಆನಂದದ ಸಮಯ ಮಸ್ತು ಮಸ್ತು ಅಂತ ಹೇಳ್ತಾ, ನಾನು ಕೂಡ ಒಂದು ಬಾರಿ ಅಲ್ಲ, ನನ್ನ ಚಾನಲ್ನ ವಿಡಿಯೋ ಚಿತ್ರೀಕರಣದ ಸಮಯದಲ್ಲಿ ದೇವರ ದರ್ಶನದಿಂದ ಹಿಡಿದು ಪ್ರತಿಯೊಂದು ಸಂದರ್ಭದಲ್ಲೂ ಕೂಡ ಜಾತ್ರೆಯ ವಾತಾವರಣವನ್ನು ಆನಂದಿಸಿದ್ದೇನೆ ಅಂತ ಹೇಳ್ತಾ, ನಮ್ಮ ತ್ರಿವರ್ಣ ನ್ಯೂಸ್ ತಮ್ಮೆಲ್ಲರಿಗೂ ಜಾತ್ರೆಯ ಶುಭಾಶಯಗಳನ್ನು ತಿಳಿಸಲು ಹರ್ಷಿಸುತ್ತೆ. ಧನ್ಯವಾದಗಳು. ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.